Hi friends, welcome to my channel. ಈ ವ್ಲಾಗ್ ಬಂದು ಬುಧವಾರದ್ದು. ಇನ್ನು ಬುಧವಾರ ಸ್ವಲ್ಪ ಬೇಗನೆ ಎದ್ಬಿಟ್ಟು ಇನ್ನು ಅಲ್ಲಿ ತೋಟದಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ನಮ್ಮ ಮನೆಯವ್ರನ್ನೇ ಕೇಳಿದೆ, ಒಂದು ಸ್ವಲ್ಪ ನಿಂಬೆಹಣ್ಣಿದ್ರೆ ಕಿತ್ಕೊಡು ಅಂತ ಹೇಳ್ಬಿಟ್ಟು. ಇನ್ನು ಗುರುವಾರ ಹುಣ್ಣಿಮೆ ಬೇರೆ ಇದೆ ಅಲ್ವಾ, ಇನ್ನು ಗಿಡದಲ್ಲಿ ಇರೋ ನಿಂಬೆಹಣ್ಣನ್ನು ಅಂದರೆ ಬಾಗಿಲಿಗೆ ಕೊಯ್ದಿಟ್ರೆ ತುಂಬ ಒಳ್ಳೆಯದು, ಶ್ರೇಷ್ಠ ಅಂತ ಶ್ರೇಷ್ಠ. ಎಲ್ಲರೂ ಕೂಡ ಅಷ್ಟೇ, ಕೆಲವರು ಮರದಲ್ಲಿರೋ ನಿಂಬೆಹಣ್ಣನ್ನೇ ಬಾಗಿಲಿಗೆ ಕೊಯ್ದಿಡ್ತಾ ಇರ್ತಾರೆ. ಅದಕ್ಕೆ ಸ್ವಲ್ಪ ತೊಗೊಂಡೋಗ್ತೀನಿ, ಮತ್ತು ಫ್ರಿಜ್ ಬೇರೆ ಇದೆ ಅಲ್ವಾ, ಅದರಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ ಫ್ರೆಶ್ ಆಗಿ, ಸ್ವಲ್ಪ ಕಿತ್ಕೊಡು ಅಂತಂದೆ. ಸರಿ ಬಾ ನೋಡೋಣ ಎಷ್ಟು ಸಿಗುತ್ತೆ ಅಂತೇಳ್ಬಿಟ್ಟು ಬಂದರು. ಒಂದು ಸ್ವಲ್ಪನೇ ತಗೋ ಕಿತ್ಕೊಂಡು, ಇದು ಜಾಸ್ತಿ ಏನು ಕಿತ್ಕೊಳ್ಳಿಲ್ಲ. ಅದ್ರ ಜೊತೆಗೆ ಒಂದೆರಡು ಸೀತಾಫಲ ಹಣ್ಣಿತ್ತು, ಅಂದರೆ ಫು ಹಣ್ಣಾಗಿರಲಿಲ್ಲ, ಒಂಥರ ಇನ್ನು ಒಂದೆರಡು ದಿನ ಅಕ್ಕಿ ಬಾಕ್ಸಲ್ಲಿ ಹಾಕಿಟ್ರೆ ಆಗುತ್ತೆ ಅನ್ನೋ ಸ್ಟೇಜಲ್ಲಿತ್ತು. ಸರಿ ಬಿಡು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಇಷ್ಟು ತೊಗೊಂಡೆ ಸಾಕು ಬಿಡು ಆಗುತ್ತೆ ಅಂತ ಹೇಳಿ. ನಮ್ಮ ಮನೆಯವರಂತೂ ಕೊಡೋದೇ ಇಲ್ಲ ಗೊತ್ತಾ, ಅವರು ಒಂಥರ ಏನು ಮುಟ್ಟೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ನಾನೇ ಸ್ವಲ್ಪ ಹಠ ಮಾಡಿ ಕೊಡು, ಏನಾಗೋದಿಲ್ಲ, ಇನ್ನು ಏನು ಮಾಡ್ತೀಯ, ಮನೆಗೂ ತೊಗೊಂಡೋಗಲ್ಲ ಏನಿಲ್ಲ, ಸುಮ್ಮನೆ ಕೊಳ್ತು ಕೊಳ್ತು ಎಲ್ಲ ಗಿಡದ ಬುಡಕ್ಕೆ ಬೀಳ್ತಾ ಇರ್ತವೆ ಅಂತ ಅಂದಿದ್ದಕ್ಕೆ ಸರಿ ಅಂತೇಳ್ಬಿಟ್ಟು ನಾವು ಕೊಟ್ಟರು. ಇನ್ನು ಕಿತ್ಕೊಂಡು ನಾವು ಹೋಗ್ತಾಯಿದ್ವಿ ಮನೆ ಕಡೆ. ಮುಖವನ್ನು ತೊಳ್ಕೊಂಡಿದ್ದೀನಿ, ತಲೆ ಕೂಡ ಬಾಚ್ಕೊಂಡಿಲ್ಲ, ಒಂಥರ ಬೇಜಾರು, ಮನೆಗೆ ಹೋಗಿ ನಾ ರೆಡಿಯಾಗಿ ಹೋಗೋಣ ಅಂತ ಹೇಳಿ ಇನ್ನು ಸುಮ್ಮನೆ ಬಂದುಬಿಟ್ಟೆ. ಒಂಥರ ಏನೋ ಫೀಲ್ ಆಗ್ತಾಯಿತ್ತು, ಹೋಗ್ಬೇಕಲ್ಲಪ್ಪ ಊರಿಗೆ ಅಂತ ಹೇಳಿ. ಇನ್ನು ಆ ಫೀಲಿಂಗಲ್ಲಿ ಸ್ವಲ್ಪ ಯೋಚನೆ ಮಾಡ್ಕೊತ ಇದ್ದರೆ ಇರಲಿ ಬಿಡು ಅಂತೇಳ್ಬಿಟ್ಟು ನಾವು ಹೋಗ್ತಾಯಿದ್ವಿ. ನಾ ಸಿಕ್ಕಾಪಟ್ಟೆ ಗಾಳಿ, ಗಾಡಿಯಲ್ಲೋದ್ರೂ ಗೊತ್ತಲ್ಲ ಎಷ್ಟು ಗಾಳಿ ಇರುತ್ತೆ ಅಂತ ಹೇಳಿ. ಇನ್ನು ಮನೆಗೆ ಕೂಡ ಬಂದ್ವಿ. ಮನೆಗೆ ಬಂದು ಊಟ ಎಲ್ಲ ಮಾಡಿಕೊಂಡು ಇನ್ನು ನಾನು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೆ. ರೆಡಿ ಆದಮೇಲೆ ಇಲ್ಲಿ ಪವಿತ್ರ ಕಲ್ ನಮ್ಮ ಗುಂಡನ್ನ ರೆಡಿ ಮಾಡ್ತಾ ಇದ್ದಾಳೆ. ನನ್ನ ಹತ್ರ ಅಂತೂ ರೆಡಿನೇ ಆಗ ರೆಡಿ ಮಾಡಿಸ್ಕೊಳ್ಳೋದೇ ಇಲ್ಲ ಅವನು. ಊಟ ಮಾಡೋದಕ್ಕೂ ಅಷ್ಟೇ ತುಂಬ ಇದು ಮಾಡ್ತಾ ಇರ್ತಾನೆ, ಸತಾಯಿಸ್ಬಿಟ್ಟ ಬೆಳಗ್ಗೆಯಿಂದ ನನ್ನಂತೂ. ಇನ್ನು ಅತ್ತೆ ಊಟ ಮಾಡಿಸ್ತೀನಿ ಬಾ ಅಂದರೂ ಕೂಡ ಅತ್ತೆನೂ ಕೂಡ ಸುಮ್ಮನೆ ರೌಂಡ್ ರೌಂಡ್ ಸುತ್ತಿಸ್ತಾ ಇದ್ದ. ನೀನು ಹಿಂಗಾದ್ರೆ ಮಾತು ಕೇಳಲ್ಲ ನಿನಗೆ ಅಂತೇಳ್ಬಿಟ್ಟು ಇನ್ನು ನಮ್ಮ ಪವಿತ್ರ ಬಾ ನಾನೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡ್ತಿದ್ದೀನಿ ಬಾ ಅಂತೇಳ್ಬಿಟ್ಟು ಇನ್ನು ಕರ್ಕೊಂಡು ಹಂಗೆ ಸ್ವಲ್ಪ ಗದ್ರಿ ಗದ್ರಿ ರೆಡಿ ಮಾಡಿಸ್ತಾ ಇದ್ದಾಳೆ. ನಿಜವಾಗ್ಲೂ ಜಪ್ಪಯ್ಯ ಅಂದ್ರೂ ಮಾತು ಕೇಳಲ್ಲ ಫ್ರೆಂಡ್ಸ್ ಇವರು. ಇನ್ನು ನಮ್ಮ ಕಲ್ಯಾಣ ಅಷ್ಟೇ, ನಮ್ಮ ಧನು ಅಷ್ಟೇ, ಇಬ್ಬರು ಸೇರ್ಕೊಂಡ್ಬಿಟ್ರಂತೂ ಇನ್ನು ಕಿರ್ಚಿ ಕಿರ್ಚಿ ಸಾಕಾಗುತ್ತೆ, ಆ ಥರ ಸ್ಟೇಜಲ್ಲಿ ಜಗಳ ಆಡ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಅವನ್ನ ಹಗಲೆಲ್ಲ ಮುಟ್ಟೋದಕ್ಕೆ ಬರೋದು, ಅಮ್ಮ ಇವ್ನು ನನ್ನ ಮುಟ್ತಾನೆ ಅಂತ ಅವ್ನು ಹೇಳೋದು, ಇವ್ನು ನನ್ನ ಹೊಡಿತಾನೆ ಅಂತ ಹೇಳೋದು, ಏನೋ ಒಂಥರ ಇದೇ ಆಗ್ತಾ ಇರುತ್ತೆ ಮನೆಯಲ್ಲಿ. ಅದಕ್ಕೆ ನೀನು ಫಸ್ಟ್ ಅಂಗನವಾಡಿಗೆ ನಡಿ, ನೀನು ಇಲ್ಲಿ ಇರಬೇಡ ಅಂತೇಳ್ಬಿಟ್ಟು ಇನ್ನು ಪವಿತ್ರ ಧನುನ ಗದರಿಸ್ತಾ ಇದ್ಲು. ಎರಡು ದಿನ ರಜೆ ಹಾಕ್ಬಿಟ್ಟಿದೀಯಾ, ಇವತ್ತು ಹೋಗ್ಲಿಲ್ಲ ಅಂದರೆ ಏನಿಲ್ಲ ನಿನ್ನ ಅಂತ. ಸರಿ ಅಂತೇಳ್ಬಿಟ್ಟು ಅವನು ಕೂಡ ರೆಡಿಯಾಗಿದ್ದ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಯೋಶಿತ ಕೂಡ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ನೋಡಿ. ಅಂದರೆ ಅವ್ರು ನಮ್ಮ ಗುಂಡನ್ನ ರೆಡಿ ಮಾಡ್ತಾಯಿದ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳ್ಬಿಟ್ಟು ಅವ್ರ ಅಮ್ಮನ ನೋಡಿಬಿಟ್ಟು ಅಮ್ಮ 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 ನಾನು ಬರ್ತೀನಿ ಅನ್ನೋ ಇದರಲ್ಲಿ ಕೇಳ್ತಾ ಇದ್ದಾಳೆ. ಇನ್ನು ನಮ್ಮ ಅತ್ತೆ ಅಂತೂ ಬೀಡಿ ಸುತ್ತಾನೆ ಇರ್ತಾರೆ, ಅವರಂತೂ ಒಂದು ಸ್ವಲ್ಪ ಹೊತ್ತು ಕೂಡ ಟೈಮ್ ವೇಸ್ಟ್ ಮಾಡಲ್ಲ. ಇನ್ನು ಯಾವಾಗ ಟೈಮ್ ಸಿಕ್ಕರೂ ಕೂಡ ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಬೇಗ ಕೆಲಸ ಮುಗಿಸ್ಕೊಂಡು ಇನ್ನು ಬೀಡಿ ಸುತ್ತೋದು ಕುತ್ಕೊಂಡ್ಬಿಡ್ತಾರೆ. ಇನ್ನು ಇವತ್ತು ನಮ್ಮ ಮಂಜಣ್ಣ ನಮ್ಮ ಮನೆಯವರು ಕೂಡ ಇನ್ನು ಕೆಲ್ಸಕ್ಕೆ ಹೋಗಿರಲಿಲ್ಲ, ಎಲ್ಲಾದರೂ ಹೋಗ್ಬೇಕಂತ ಏನಾದರೂ ಕುತ್ಕೊಂಡಿದ್ರೇನೋ ಇವ್ರು ಬಂದು ನಾನು ಬಿಟ್ಟು ಬಂದುಬಿಟ್ಟು ತೋಟಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದರು. ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ರೆಡಿ ಆಗಿದೆ. ನಾನು ರೆಡಿ ಆದಮೇಲೆ ಇಲ್ಲಿ ಇವನ್ನ ರೆಡಿ ಮಾಡಿಸ್ತಾ ಇದ್ದಾಳೆ. ಏನೇ ಹೇಳಿ ಚಿಕ್ಕ ಮಕ್ಕಳಿಗೆ ಒಂದು ಮೂ ನಾಲ್ಕು ವರ್ಷದವರೆಗೂ ಈ ಥರ ಬೊಟ್ಟಿಡ್ತೀವಿ ಅಷ್ಟೇ. ಆಮೇಲೆ ಒಂದು ಐದು ವರ್ಷ ಆರು ವರ್ಷ ಆದ್ಮೇಲೆ ಆಗುತ್ತಲ್ಲ, ಆವಾಗಂತೂ ಈ ಥರ ರೆಡಿ ಮಾಡೋದಕ್ಕೆ ಆಗೋದಿಲ್ಲ, ಗಂಡು ಮಕ್ಳಿಗೆ ಬೊಟ್ಟೆ ಇಡೋದಕ್ಕೆ ಆಗ ಆಗೋದಿಲ್ಲ. ಅದಕ್ಕೆ ಏನೇನೋ ಡಿಸೈನ್ ಮಾಡ್ತಾ ಇದ್ದಾಳೆ. ನಾನು ಸುಮ್ಮನೆ ಈ ಥರ ದುಂಡು ರೌಂಡ್ಗಿಡು ಚೆನ್ನಾಗಿರುತ್ತೆ ಅಂತಂದೆ. ಈ ಥರ ಒಂದು ಸ್ವಲ್ಪ ನಾ ಈ ಥರ ಉದ್ದಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಇದು ಇಲ್ಲ ಸಾರಿ ಐಟೆಕ್ಸ್ ಇಡ್ತಾ ಇದ್ದಾಳೆ. ಏನೋ ಹೆಣ್ಮಕ್ಳಿಗಾದರೆ ಚೆನ್ನಾಗಿ ರೆಡಿ ಮಾಡಿದ್ರೆ, ಇನ್ನು ಗಂಡು ಮಕ್ಕಳೆಲ್ಲ ಹೆಂಗೋ ಒಂದು ಸ್ವಲ್ಪ ದೊಡ್ಡವರಾಗೋವರೆಗೂ ಇಡೋಣ ಅಂತೇಳ್ಬಿಟ್ಟು ಇನ್ನು ಇಡ್ತಾ ಇದ್ದಾಳೆ. ಇನ್ನು ರೆಡಿ ಆದ್ವಿ. ಇನ್ನು ರೆಡಿ ಆಗಿಬಿಟ್ಟು ಇನ್ನು ಅತ್ತೆ ಮಾವನಿಗೆ ಮತ್ತು ಮನೆಯಲ್ಲಿರೋರಿಗೆಲ್ರಿಗೂ ಕೂಡ ಹೇಳಿ ಇನ್ನು ದಿಂಡವಾರ ಅಂತ ಇದೆ ಇಲ್ಲಿ, ದಿಂಡವಾರಕ್ಕೆ ಬಂದ್ವಿ. ಇನ್ನು ಬಸ್ಸು ಜಸ್ಟ್ ಮಿಸ್ ಆಯಿತು. ನಾವು ಹಿಂದೆ ಬರ್ತಾಯಿದ್ವಿ, ಬಸ್ ಮುಂದೆ ಹೋಗ್ತಾಯಿತ್ತು. ಇನ್ನು ಸ್ವಲ್ಪ ರಶ್ ಕೂಡ ಆಗಿತ್ತು. ಬೇಡ ಬಿಡು, ನಾನು ನಿಧಾನಕ್ಕೆ ಆಟೋದಲ್ಲೇ ಹೋಗ್ತೀನಿ, ಲೇಟಾದರೂ ಪರವಾಗಿಲ್ಲ ಸ್ವಲ್ಪ ಅಂತೇಳ್ಬಿಟ್ಟು ಇನ್ನು ಆಟೋಗೆ ಬಿಟ್ಟು ಹೋದ್ರು ನಮ್ಮ ಮನೆಯವರು. ಇನ್ನು ತೋಟಕ್ಕೆ ಹೋಗ್ಬೇಕು, ತೋಟದಲ್ಲಿ ಯಾರಿಲ್ಲ ಅಂತೇಳ್ಬಿಟ್ಟು ನಮ್ಮನ್ನು ಆ ದಿಂಡವಾರಕ್ಕೆ ಇಳಿಸ್ಬಿಟ್ಟು ಹೋದರು. ಸರಿ ಅಂತೇಳ್ಬಿಟ್ಟು ಇನ್ನು ಸೀಟ್ ಆಗಬೇಕಲ್ಲ, ಸೀಟ್ ಆದರೆ ಮಾತ್ರ ಕರ್ಕೊಂಡು ಹೋಗೋದು. ಇನ್ನು ನಾವಿಬ್ಬರೇ ಇದ್ವಿ. ಸರಿ ಬಿಡು ಅಂತೇಳ್ಬಿಟ್ಟು ಆಟೋದಲ್ಲಿ ಕುತ್ಕೊಂಡಿದ್ವಿ ಬ್ಯಾಗ್ ಇಟ್ಕೊಂಡು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಕೋತಿಗಳು ಬಂದ್ವು ಅಂದರೆ, ಅಲ್ಲಿ ಒಂದು ದೊಡ್ಡದು ಮರ ಕಾಣಿಸ್ತಾ ಇದೆ ಅಲ್ವಾ, ಮರದಲ್ಲಿ ಜಾಸ್ತಿ ಇದ್ವೇನೋ. ಎಲ್ಲ ಕೂಡ ಒಂದು ಸತಿ ಬಂದುಬಿಟ್ವಿ ಸಡನ್ನಾಗಿ. ಇನ್ನು ನಮ್ಮ ಗುಂಡ ನೋಡ್ಕೊಂಬಿಟ್ಟು ಅಮ್ಮ ಕೋತಿ ಕೋತಿ ಅಂತ ಹೇಳ್ತಾ ಇದ್ದ. ಇಲ್ಲಿ ನೋಡಿ ಮರಿನ ಎಷ್ಟು ಚೆನ್ನಾಗಿ ಎತ್ಕೊಂಡು ನೋಡಿ ಯಾವ ಥರ ತಟ್ತಾ ಇದೆ. ನಿಜ ಈ ಸೀನ್ ನೋಡ್ತಾ ಇದ್ದರೆ ನನಗಂತೂ ಏನೋ ಒಂಥರಪ್ಪ, ಅದನ್ನು ಹೇಳೋದಕ್ಕೆ ಆಗಲ್ಲ ಫೀಲ್ ಅಷ್ಟು ಇದು. ಅಮ್ಮ ಮಕ್ಕಳು ಅಂತಂದರೆ ಯಾವ ಥರ ಇರುತ್ತೆ ಅಲ್ವಾ. ಎಷ್ಟೊತ್ತು ದೂರದವರೆಗೂ ನಡ್ಕೊಂಡೋಯ್ತು, ಆದರೂ ಕೂಡ ಅದನ್ನು ಮ ಪಾಪುನ ಕೆಳಗಡೆನೇ ಬಿಡಲಿಲ್ಲ, ಅದೇ ಹಂಗೇ ಎತ್ಕೊಂಡು ಹೋಗ್ತಾ ಇತ್ತು ಅದು. ಪಾಪ ಇದಕ್ಕೆ ಬಾಯಾರಿಸಿತ್ತೇನೋ, ನೀರು ಕುಡಿತಾ ಇತ್ತು. ಯಾರೋ ಗದರಿಸ್ಬಿಟ್ರೆ ಇನ್ನೂ ಓಡೋಗ್ಬಿಡ್ತದು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸ್ವಲ್ಪ ಗುಂಪಾಗಿ ಎಲ್ಲ ಕೂಡ ಆ ಕಡೆ ಮೇಲುಗಡೆನೂ ಹೋಗ್ತಾ ಇದ್ವು. ಅಲ್ಲಿ ಒಂದು ಹಳೇದು ಮನೆ ಇದೆ, ಅಲ್ಲೆಲ್ಲ ಹೋಗ್ತಾ ಇದ್ವು. ನೋಡಿ ಯಾವ ಥರ ಹೋಗ್ತಾ ಇದೆ ಅಂತೇಳ್ಬಿಟ್ಟು ಎರಡು ಕೋತಿ ಮರಿ ಕೋತಿಗಳು ಮರಿಗಳನ್ನ ಎತ್ಕೊಂಡು ಹೋಗ್ತಾ ಇದ್ದಾವೆ. ಇನ್ನು ಹಿರಿಯೂರಿಂದ ಹಿರಿಯೂರಿಗೆ ಬಂದ್ವಿ ಆಟೋದಿಂದ. ಹಿರಿಯೂರಿಗೆ ಬಂದಮೇಲೆ ಇನ್ನು ಚಳ್ಳಕೆರೆ ಬಸ್ ಹತ್ತಿದ್ದೀನಿ.
ಚಳ್ಳಕೆರೆ ಬಸ್ ಹತ್ಕೊಂಡು ಕುತ್ಕೊಂಡಿದ್ದೀನಿ. ಇನ್ನು ಗೌರ್ಮೆಂಟ್ ಬಸ್ಸೆಲ್ಲ ಸಿಗುತ್ತೆ, ಬಟ್ ಇವನ್ನ ಕರ್ಕೊಂಡು ಬ್ಯಾಗ್ ತೊಗೊಂಡು ಎಲ್ಲ ಹೋಗೋದಕ್ಕಾಗೋದಿಲ್ಲ ನನಗೆ, ಅಷ್ಟು ಇದು ಮಾಡಿಬಿಡ್ತಾನೆ. ಇನ್ನೊಂದು ನಡ್ಕೊಂಡು ಹೋದರೆ ಬಿಡಪ್ಪ ಅಂತ ಹೆಂಗೋ ಒಂದು ಕೈಯಲ್ಲೇ ಬ್ಯಾಗ್ ಇಟ್ಕೊಂಡು ಹಿಂಗೆ ಅವ್ನು ಒಂದು ಕೈ ಇಟ್ಕೊಂಡು ನಡ್ಸ್ಕೊಂಡು ಬರ್ಬೋದು. ಏನು ಮಾಡಿದ್ರು ಕೂಡ ಕೆಳಗೆ ಇಳಿಯಲ್ಲ ಫ್ರೆಂಡ್ಸ್ ಇವನು. ಇಲ್ಲ ನಾನು ಎತ್ಕೋ ನಾನು ಎತ್ಕೋ ಅಂತ ಹೇಳ್ತಾನೇ ಇರ್ತಾನೆ. ಇನ್ನು ಅಷ್ಟೊಂದು ಟ್ರಾಫಿಕ್ ಅದೆಲ್ಲ ಇರುತ್ತೆ. ಇನ್ನು ಎಲ್ಲಪ್ಪ ಅಂತೇಳ್ಬಿಟ್ಟು ಇನ್ನು ಅಲ್ಲಿ ಪ್ರೈವೇಟ್ ಬಸ್ ಇತ್ತು ಚಳ್ಳಕೆರೆಗೆ ಬರೋ ಬಸ್ಸು, ಇನ್ನು ಅದ್ರಲ್ಲಿ ಹತ್ಕೊಂಡು ಬಂದ್ವಿ. ಇನ್ನು ಅಷ್ಟರಲ್ಲಿ ನಮ್ಮ ಅಣ್ಣ ಕೂಡ ಬಂದಿದ್ದ, ಕರ್ಕೊಂಡು ಹೋಗೋಣ ಅಂತ ಹೇಳಿ. ಸರಿ ಬಿಡು ಅಂತೇಳ್ಬಿಟ್ಟು ಸ್ವಲ್ಪ ರೇಷನ್ ಬೇಕಿತ್ತು ಮನೆಗೆ. ಅಂದರೆ ಇವಾಗ ತುಂಬ ದಿನ ಆಯ್ತಲ್ಲ, ಇನ್ನೂ ಒಂದು ತಿಂಗಳಾಯಿತು ನಾನು ಮನೇಲಿ ಇಲ್ಲ ಅಲ್ವಾ, ಒಂದು ಸ್ವಲ್ಪ ಬೇಕು ಐಟಮ್ ಎಲ್ಲ ಅಂತೇಳ್ಬಿಟ್ಟು ಇನ್ನು ಏನೇನು ಬೇಕೆಲ್ಲ ತೊಗೊಂಡೆ. ಏನೇನು ತೊಗೊಂಡೆ ಅಂತೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇನ್ನು ಹೋಗೋಣ ಅಂತೇಳ್ಬಿಟ್ಟು ಇನ್ನು ನಾನು ಅಣ್ಣ ಹೊರಟ್ವಿ. ಅವರು ಕೂಡ ಸ್ವಲ್ಪ ಮನೆಗೆ ರೇಷನ್ ಬೇಕಂತಂದರು. ಇನ್ನು ಇಬ್ಬರದು ಕೂಡ ಒಂದಿದ್ರಾಗೆ ಹಾಕ್ಕೊಂಡು ಒಂದು ಚೀಲ ಕಟ್ಕೊಂಡಿದ್ದೀವಿ. ಮತ್ತು ಮೂ ಎರಡೆರಡು ಮೂರು ಮೂರು ಚೀಲ ಆದರೆ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ. ಇನ್ನು ತರಕಾರಿ ಚಳ್ಳಕೆರೆಯಲ್ಲಿ ತೊಗೊಳ್ಳಿಲ್ಲ ನಾನು, ಬೇಡ ಅಂತೇಳ್ಬಿಟ್ಟು. ನಾವು ದೊಡ್ಡಬಳ್ಳಾರ್ತಿ ಅಂತ ಇದೆ ನಮ್ಮೂರ ಪಕ್ಕ, ಫಸ್ಟ್ ಇದು ಬರುತ್ತೆ, ಆಮೇಲೆ ನೆಕ್ಸ್ಟ್ ನಮ್ಮೂರು ಬರುತ್ತೆ. ಇಲ್ಲಿಗೆ ಬಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡೆ ನಾನು. ತೊಗೊಂಡು ಸೀದಾ ಇನ್ನು ಊರಿಗೆ ಬಂದ್ವಿ. ಊರಿಗೆ ಬಂದ ತಕ್ಷಣವೇ ಫಸ್ಟು ನನಗೆ ಮನೆ ಕ್ಲೀನ್ ಆಗಬೇಕಿತ್ತು. ಯಪ್ಪ ಎಷ್ಟೊತ್ತು ಕ್ಲೀನ್ ಮಾಡೋಣಪ್ಪ ಅಂತ ಅನಿಸ್ಬಿಟ್ಟಿತ್ತು. ಇನ್ನು ಚಿಕ್ಕಮ್ಮ ಕೂಡ ನಮ್ಮ ತಂಗಿಯವ್ರ ಊರಿಗೆ ಹೋಗಿತ್ತು. ಇನ್ನು ಅಲ್ಲಿ ಹಬ್ಬ ಮುಗಿಸ್ಕೊಂಡು ಬಂದಿದ್ದರು. ಸರಿ ಬಿಡು ಅಂತೇಳ್ಬಿಟ್ಟು ಇಬ್ಬರು ಕ್ಲೀನ್ ಮಾಡೋಣ ಅಂತ ಹೇಳಿ ಚಿಕ್ಕಮ್ಮ ಕೂಡ ಬಂದರು. ನಾನು ಬಂದಿರೋದಕ್ಕೆ ರೀಸನ್ ಏನಂದರೆ, ಫಸ್ಟೇ ಆ ಸಾಮಾನೆಲ್ಲ ತೆಗೆದ್ಬಿಟ್ಟು ಇನ್ನು ಇನ್ನೊಂದು ಚಿಕ್ಕ ರೂಮ್ ಇದೆ ಅಲ್ವಾ, ಅಲ್ಲೆಲ್ಲ ಶಿಫ್ಟ್ ಮಾಡಬೇಕು. ಇನ್ನು ಇಲ್ಲಿಗೆ ಬಂದು ಚಿಕ್ಕಮ್ಮರು ಬರ್ತಾರೆ ನೆಕ್ಸ್ಟು. ಏನಕ್ಕಂದರೆ ಇನ್ನು ಅವ್ರಿಗೆ ಮನೆ ಲೋನ್ ಬಂದಿದೆ ಅಂತ ಹೇಳಿದ್ನಲ್ಲ, ಸುಮಾರು ವ್ಲಾಗಲ್ಲೆಲ್ಲ ಹೇಳಿದ್ದೀನಿ. ಲೋನ್ ಬಂದಿದೆ. ಇವಾಗ ಆಷಾಢ ಅಲ್ವಾ, ಹಳೆ ಮನೆ ಇದೆ ಅಲ್ವಾ, ಅದು ಸ ಎಲ್ಲ ಕಿತ್ಬಿಟ್ಟು ಎಲ್ಲ ಫುಲ್ಲು ತೆಗೆದ್ಬಿಟ್ಟು ನೆಕ್ಸ್ಟು ಶ್ರಾವಣಕ್ಕೆ ಬೇಸ್ಮಟ್ಟ ಹಾಕಬೇಕಲ್ಲ ಒಳ್ಳೆ ದಿನ ಬಂದಮೇಲೆ, ಅದಕ್ಕೋಸ್ಕರ ಎಲ್ಲ ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕು ಮುಂಚೆನೇ ಅಂತ ಹೇಳಿ ಅದನ್ನು ಫುಲ್ಲು ತೆಗಿತಾ ಇದ್ದಾರೆ. ಇನ್ನು ತೆಗೆದ್ರೆ ಇನ್ನು ಬಾಡಿಗೆ ಮನೆಯಲ್ಲಿ ಏನೂ ಸಿಗ್ತಾ ಇಲ್ಲ ಇಲ್ಲಿ, ಅದಕ್ಕೆ ಸರಿ ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಇನ್ನು ಇದರಲ್ಲೇ ಇರ್ತಾರೆ. ನೆಕ್ಸ್ಟ್ ಬಂದು ಇನ್ನು ಚಪ್ರಕ್ಕೆ ಒಂದು ಸ್ವಲ್ಪ ಗರಿ ಎಲ್ಲ ತೊಗೊಂಬಂದ್ಬಿಟ್ಟು ಇನ್ನು ತಾಟ್ಬಲೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬಿಗಿ ಬಂದೋಬಸ್ತ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಚಪ್ರದ ಕೆಳಗೆಲ್ಲ ಸ್ವಲ್ಪ ಚಿಕ್ಕಮ್ಮರದು ಬೀರುವ ಮತ್ತು ಟಿ ವಿ ಎಲ್ಲ ಕೂಡ ಇದೆ, ಅದೆಲ್ಲ ಆರಾಮಾಗಿ ಇಲ್ಲಿ ಇಡ್ಬೋದು, ಜಾಗ ಆಗುತ್ತೆ ಅಂತ ಹೇಳಿ. ಇನ್ನು ನಾನು ಅಡುಗೆ ಮನೇಲಿ ಸಾಮಾನೆಲ್ಲ ಇಟ್ಕೊಂಡಿದ್ನೆಲ್ಲ, ಪಾತ್ರೆ ಸಾಮಾನೆಲ್ಲ ಕೂಡ ಈ ಕಡೆ ಚಿಕ್ಕ ರೂಮ್ ಕಾಣಿಸ್ತಾ ಇದೆ ಅಲ್ವಾ, ಅದು ಶಿಫ್ಟ್ ಮಾಡ್ತಾಯಿದ್ದೀನಿ. ಸಾಕಾಗುತ್ತೆ ನನಗೇನು, ಮತ್ತು ಅಡುಗೆ ಒಂದು ಮಾಡಿಕೊಂಡು ತಿಂದರೆ ಸಾಕು ಅಷ್ಟು ಇದು. ಇನ್ನು ನಾನು ಬಂದು ಇಲ್ಲಿ ಶೆಲ್ಫ್ ಜಾಸ್ತಿ ಇದ್ವಲ್ವ, ಎಲ್ಲ ಕೂಡ ನೀಟಾಗಿ ಜೋಡಿಸ್ಕೊತಾ ಇದ್ದೆ. ಇನ್ನು ಅಲ್ಲಿ ರೂಮಲ್ಲಿರೋ ರೂಮಲ್ಲಿರೋ ಅಂದರೆ ಸಾರಿ ರೂಮಲ್ಲಿ ಇದ್ದಾವೆ ಸೆಲ್ಫ್ಗಳೆಲ್ಲ, ಅದು ಜಾಸ್ತಿ ಇಲ್ಲ, ಅದಕ್ಕೋಸ್ಕರ ಇನ್ನು ಎಲ್ಲ ಕೂಡ ಒಂದ್ರೊಳಗೆ ಒಂದು ಒಂದ್ರೊಳಗೆ ಒಂದೆಲ್ಲ ಪಾತ್ರೆಗಳೆಲ್ಲ ಹಾಕ್ಬಿಟ್ಟು ಇನ್ನು ಜೋಡಿಸೋಣ ಅಂತ ಹೇಳಿಬಿಟ್ಟು ಫಸ್ಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಇನ್ನು ತುಂಬ ದಿನ ಆಯಿತು ಫ್ರೆಂಡ್ಸು, ಮತ್ತು ಎಷ್ಟು ಧೂಳಿತ್ತಂದರೆ ಸಿಕ್ಕಾಬಟ್ಟೆ ಧೂಳಿತ್ತು. ಇನ್ನು ಸಾಸಿವೆ ಜೀರಿಗೆ ಅದೆಲ್ಲ ಕೂಡ ಸ್ವಲ್ಪ ಧೂಳು ಜಾಸ್ತಿ ಆಗಿತ್ತು. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಅವೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮತ್ತು ಡಬ್ಬಗಳೆಲ್ಲ ಒರೆಸ್ಬಿಟ್ಟು ಅದರಲ್ಲಿ ಜೋ ಮತ್ತೆ ತುಂಬ್ತಾಯಿದ್ರು ನೋಡಿಬಿಟ್ಟು. ಸದ್ಯ ಹುಳ ಅಂತೂ ಏನೂ ಆಗಿರಲಿಲ್ಲಪ್ಪ, ಪುಣ್ಯ, ಚೆನ್ನಾಗೇ ಇತ್ತು. ಇನ್ನು ಇಲ್ಲಿ ಬಂದುಬಿಟ್ಟು ಎಲ್ಲ ಬಾ ಪಾತ್ರೆ ಬಾಕ್ಸೆಲ್ಲ ಸ್ವಲ್ಪ ನೀಟಾಗಿ ಒರೆಸ್ಕೊಡ್ತಾಯಿದ್ರು. ಇನ್ನು ಸ್ವಲ್ಪ ನನಗೆ ದೊಡ್ಡ ದೊಡ್ಡ ಐಟಮ್ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಇಲ್ಲಿ ಈ ದಿವಾನ್ ಕಾಟು ಅದೆಲ್ಲ ತೆಗೆದ್ಬಿಟ್ರಂತೂ ಸ್ವಲ್ಪ ಜಾಗ ಆಗುತ್ತೆ. ಫ್ರಿಜ್ ಕೂಡ ಇಲ್ಲೇ ಇಟ್ಕೋಬೋದು, ಮತ್ತು ಸ್ಟವ್ ಗ್ಯಾಸ್ ಎಲ್ಲ ಸಿಲಿಂಡ್ರೆಲ್ಲ ಇಲ್ಲೇ ಇಟ್ಕೋಬೋದು ಅಂತ ಹೇಳಿ ಹಾಗೆ ಸ್ವಲ್ಪ ಪ್ಲಾನ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡ್ವಿ. ಇನ್ನು ಧೂಳಂತೂ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಇನ್ನು ಜಾಡಂತೂ ಸಖತ್ತು ಕಟ್ಬಿಟ್ಟಿತ್ತು. ಇನ್ನು ಬಾಗ್ಲಾಕೊಂಡೋದ್ರೆ ಅಷ್ಟೇ ಅಲ್ವಾ, ಮನೆ ನೋಡೋದಕ್ಕೆ ಆಗೋದಿಲ್ಲ ಜಾಸ್ತಿ ದಿನ ಆದರೆ ಹಾಗೆ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಅದಕ್ಕೋಸ್ಕರ ನಾನು ಈ ಈ ರೂಮೆಲ್ಲ ಖಾಲಿ ಮಾಡ್ತಾಯಿದ್ದೀನಿ. ಚಿಕ್ಕ ರೂಮ್ಗೆ ಶಿಫ್ಟ್ ಆಗ್ತಾಯಿದ್ದೀನಿ ನಾನು. ಏನೋ ಒಂಥರ ಅನ್ನಿಸ್ತಾ ಇದೆ ನಿಜ. ಇನ್ನು ಚಿಕ್ಕಮ್ಮರು ಬಂದ್ರಂತೂ ಅಷ್ಟೇನು ಇದು ಇರಲ್ಲ, ಆರಾಮಾಗಿರ್ಬೋದು. ಚಿಕ್ಕ ರೂಮಲ್ಲಿ ನಾನಿರ್ತೀನಿ, ಅವ್ರು ಇದರಲ್ಲಿರ್ತಾರೆ. ಹೆಂಗೋ ಅಡ್ಜಸ್ಟ್ ಮಾಡ್ಕೊತೀವಪ್ಪ, ಮತ್ತೇನು ಮಾಡೋದಕ್ಕಾಗೋದಿಲ್ಲ. ಇಲ್ಲಂತೂ ಬಾಡಿಗೆ ಮನೆ ಸಿಗೋದೇ ಇಲ್ಲ. ಇನ್ನು ಸಿಕ್ಕರೂ ಕೂಡ ತುಂಬ ದೂರ ಸಿಗುತ್ತೆ. ಮತ್ತು ಅಲ್ಲಿಂದ ಓಡಾಡಿಕೊಂಡು ಅವರು ಇಲ್ಲಿ ಮನೆ ಕಟ್ಸೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಹೆಂಗಿದ್ರು ಕೂಡ ಚಪ್ರ ಫ್ರೀಯಾಗಿದೆ, ಸ ಎಷ್ಟಾದರೂ ಸಾಮಾನೆಲ್ಲ ಜೋಡಿಸ್ಕೋಬೋದು ನೀಟಾಗಿ, ಸ್ವಲ್ಪ ಚೆನ್ನಾಗಿ ಗರಿ ಅವೆಲ್ಲ ಹಾಕ್ಬಿಟ್ಟು ಅಂತ ಹೇಳಿ ಇಲ್ಲೇ ಇರ್ರಿ ಚಿಕ್ಕಮ್ಮ, ಇನ್ನೆಲ್ಲೂ ಹೋಗ್ಬೇಡ್ರಿ ಅಂತ ಹೇಳಿದ್ದಕ್ಕೆ ಇನ್ನು ಆರಾಮ್ಸಲ್ಲಿ ಎಲ್ಲ ಇಲ್ಲಿರೋದಕ್ಕೆ ರೆಡಿ ಆಗ್ತಾಯಿದ್ದಾರೆ. ಇನ್ನು ಅದಕ್ಕೆ ಮತ್ತು ಶ್ರಾವಣ ಬರೋಷ್ಟೊತ್ತಿಗೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿ ತುಂಬ ಹೊತ್ತು ಹಿಡಿಸ್ತು ಫ್ರೆಂಡ್ಸು ಟೈಮ್ ಮಾತ್ರ ನಿಜ. ನನಗಂತೂ ಎಷ್ಟೊತ್ತಿಗೆ ಮುಗೀತಪ್ಪ ಅನಿಸ್ಬಿಟ್ಟಿತ್ತು. ಒಂದು ತಿಂಗಳಿಂದ ನಾನು ಸರಿಯಾಗಿ ಮನೆ ಕೆಲಸನೇ ಮಾಡಿಲ್ಲ ನಿಜವಾಗ್ಲೂ. ಅದರಿಂದ ಕೂಡ ನನಗೆ ಇವತ್ತು ಅಲ್ಲಿಂದ ಜರ್ನಿ ಮಾಡಿ ಬಂದು ಇಲ್ಲಿ ಸಡನ್ನಾಗಿ ಫುಲ್ಲು ಕೆಲಸ ಮಾಡಿಬಿಟ್ನಾ, ನಿಜವಾಗ್ಲೂ ಸುಸ್ತು ಅಂದರೆ ಸಖತ್ತು ಸುಸ್ತಾಗ್ಬಿಟ್ಟಿತ್ತು ನನಗಂತೂ. ಎಷ್ಟೊತ್ತಿಗೆ ಮಲ್ಕೊಳೋಣ ಬಿಡು, ಸ್ವಲ್ಪ ಉಳಿದಿದ್ದು ಬೆಳಗ್ಗೆ ಮಾಡ್ಕೊಳೋಣ ಅಂತ ಅನ್ನಿಸ್ತಾ ಇತ್ತು. ಆದರೂ ಕೂಡ ಫಸ್ಟ್ ಇದೆಲ್ಲ ಕಣ್ಮುಂದಿದ್ರೆ ನನಗೆ ಒಂದೊಂದು ಸತಿ ಸಮಾಧಾನನೇ ಆಗಲ್ಲ. ಇದೆಲ್ಲ ಕೂಡ ನಾನು ಜೋಡಿಸ್ಕೋಬೇಕು ಅಂತ ಹೇಳಿಬಿಟ್ಟು ಇನ್ನು ಇರೋ ಬರೋ ಪಾತ್ರೆಗಳೆಲ್ಲ ಕೂಡ ಸ್ಟ್ಯಾಂಡಲ್ಲಿರೋ ಪಾತ್ರೆ ಕೂಡ ಎಲ್ಲ ತೊಗೊಂಡ್ಬಿಟ್ಟು ಇವಾಗ ತೊಳೆಯೋಕೆ ಹಾಕ್ತಾಯಿದ್ದೀನಿ. ಅದು ತುಂಬ ದಿನ ಆಗಿತ್ತಲ್ಲ, ಸ್ವಲ್ಪ ಧೂಳೆಲ್ಲ ಜಾಸ್ತಿ ಇರುತ್ತೆ. ಇನ್ನು ಆ ಆ ರೂಮ್ಗೆ ಇಡ್ತೀವಲ್ಲ ಹಾಗೆ ಇಡಬಾರ್ದು ಅಂತೇಳ್ಬಿಟ್ಟು ಇನ್ನು ಇರೋ ಬರೋವೆಲ್ಲ ಕೂಡ ತೊಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಮತ್ತು ಸ್ಟವ್ಗೆ ಸ್ಟವ್ ಸಿಲಿಂಡ್ರೆಲ್ಲ ಕೂಡ ಬಿಚ್ಚಿ ಇನ್ನು ಸ್ಟವ್ ಕೂಡ ನೀಟಾಗೆಲ್ಲ ತೊಳೆಯೋಣ ಅಂತೇಳ್ಬಿಟ್ಟು ಇನ್ನು ಅದಕ್ಕೆ ಹಾಕಿರೋದೆಲ್ಲ ತೊಗೊಂಡೋಗಿ ಅಲ್ಲಿ ಇಟ್ಟಿದ್ದೀನಿ. ಇನ್ನು ಫ್ರಿಜ್ ಅಂತೂ ನೋಡೋಕ್ಕಾಗ್ತಿರಲಿಲ್ಲ, ಅಪ್ಪಬ್ಬ ಅಷ್ಟು ಗೊಬ್ಬಾಗ್ಬಿಟ್ಟಿತ್ತು ಫ್ರಿಜ್ಜೆಲ್ಲ. ಅಂದರೆ ನಾನು ಸ್ವಿಚ್ಚೆಲ್ಲ ಆಫ್ ಮಾಡಿ ಹೋಗಿದ್ದೆ, ಅವ್ನಿಗೆ ಗೊತ್ತು ಸ್ವಲ್ಪ ದಿನ ಲೇಟಾಗುತ್ತೆ ಬರೋದಂತ ಹೇಳ್ಬಿಟ್ಟು ಆನಲ್ಲಿ ಇಟ್ಟಿರಲಿಲ್ಲ, ಆಫ್ ಮಾಡಿ ಹೋಗಿದ್ನಲ್ವ, ಒಂಥರ ಸ್ಮೆಲ್ ಬರ್ತಾಯಿತ್ತು ಒಳಗಡೆ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಇದು ವಿಮ್ ಲಿಕ್ವಿಡ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಅದು ಎಲ್ಲ ಉಜ್ಜಿಬಿಟ್ಟು ಒರೆಸೋಣ ಅಂತ ಹೇಳಿ ಸ್ವಲ್ಪ ಹಂಗೆ ಸ್ವಲ್ಪ ನೀರೆಲ್ಲ ಚಿಮುಕ್ಸ್ಬಿಟ್ಟು ಇಟ್ಟಿದ್ದೆ. ಇನ್ನು ಇಲ್ಲಿ ಬಂದುಬಿಟ್ಟು ಯಾರೂ ಇರಲಿಲ್ಲ, ಗಂಡು ಮಕ್ಳು ಸಿಗಲೇ ಇಲ್ಲ. ಸರಿ ಬಿಡು ನಾವೇ ಎತ್ತಿಕ್ಕಣ ಅಂತ ಹೇಳ್ಬಿಟ್ಟು ಇನ್ನು ರೂಮಲ್ಲಿ ದಿವಾನ್ ಕಾಟ ಇತ್ತಲ್ಲ, ಆ ದಿವಾನ್ ಕಾಟ್ ತೊಗೊಂಬಂದು ಇವಾಗ ಚಪ್ಪರದ ಕೆಳಗೆ ಹಾಕ್ತಾಯಿದ್ದೀವಿ. ಇನ್ನು ಇರೋ ಬರೋ ಬಟ್ಟೆ ಎಲ್ಲ ಅದರಲ್ಲಿ ಇಟ್ಕೊಬೋದು ನೀಟಾಗಿ ಅಂತ ಹೇಳಿ. ಇನ್ನು ಒಳಗೆ ಚಿ ತುಂಬ ಚಿಕ್ಕ ರೂಮಲ್ಲ, ಜಾಗನೇ ಆಗೋದಿಲ್ಲ, ಅದನ್ನ ಇಟ್ಕೊಳ್ಳೋದು ಕೂಡ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಈ ಕಡೆ ಹೊರಗಡೆ ತೊಗೊಂಡು ಬಂದ್ವಿ. ತೊಗೊಂಬಂದು ಇನ್ನು ಸ್ವಲ್ಪ ಸ್ಕ್ರಬ್ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ಇವಾಗ ಒರೆಸ್ತಾ ಇದ್ದೀನಿ ನೀಟಾಗಿ. ಎಷ್ಟು ಗಲೀಜಾಗಿತ್ತು ಅಂದರೆ ನಿಜವಾಗ್ಲೂ ಸಖತ್ತು ಗಲೀಜಾಗಿತ್ತು. ಮೊದಲೇ ಸ್ವಲ್ಪ ಒಳಗೆಲ್ಲ ವೈಟ್ ಇರುತ್ತಲ್ವ, ಒಂಚೂರು ಕಲೆ ಆದರೆ ಸಾಕು ಒಂಥರ ಹೆಂಗೆ ಕಾಣಿಸುತ್ತೆ ಅಂದರೆ ಅಪ್ಪ ಇದೇನಪ್ಪ ಈ ಥರ ಅಂತ ಅನಿಸುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಎಲ್ಲ ಕ್ಲೀನ್ ಅಂದರೆ ವಿಮ್ ಲಿಕ್ವಿಡ್ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಉಜ್ಜಿಬಿಟ್ಟು ಇವಾಗ ಬಟ್ಟೆ ತೊಗೊಂಡು ಚೆನ್ನಾಗಿ ಒರೆಸ್ತಾ ಇದ್ದೀನಿ. ಒರೆಸ್ಬಿಟ್ಟು ಡೋರ್ ಹಂಗೆ ಓಪನ್ ಮಾಡಿ ಇಟ್ಬಿಟ್ಟಿದ್ದೆ, ಸ್ವಲ್ಪ ಸ್ಮೆಲ್ಲು ಏನಾದರೂ ಇದ್ದರೆ ಹೋಗಲಿ ಅಂತ ಹೇಳಿ. ಆ ಸ್ವಿಚ್ ಹಾಕಿರಲಿಲ್ಲ ನಾನು, ಐಟಮ್ ಎಲ್ಲ ಜೋಡಿಸಿದ ಮೇಲೆ ಸ್ವಿಚ್ ಹಾಕೋಣ ಅಂತ ಹೇಳಿ ಇನ್ನು ಆನೇ ಮಾಡಿರಲಿಲ್ಲ ಫ್ರಿಜ್ಜು. ಫಸ್ಟ್ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಒರೆಸಿ ಆಮೇಲೆ ನಾನು ಇನ್ನೊಂದು ಸತಿ ಇದು ಒಣ ಬಟ್ಟೆ ಇರುತ್ತಲ್ಲ ಅದರಲ್ಲೂ ಕೂಡ ನೀಟಾಗಿ ಒರೆಸ್ಬಿಟ್ಟೆ ನಾನು. ಮತ್ತು ನೀರು ನೀರಿದ್ದರೆ ಸ್ವಲ್ಪ ಇದಾಗುತ್ತೆ ಅಂತ ಹೇಳಿ ನೋಡ್ತಾ ಇರ್ಬೋದು ಎಷ್ಟು ವೈಟ್ ವೈಟಾಗಿ ಕಾಣಿಸ್ತಾ ಇದೆ. ಬಂದ ತಕ್ಷಣವೇ ಫ್ರಿಜ್ಜು ಓಪನ್ ಮಾಡ್ತಾಯಿದ್ದೀನಿ. ಯಪ್ಪ ನೋಡೋದಕ್ಕೆ ಆಗ್ತಾ ಇರಲಿಲ್ಲ ನನಗೆ, ಅಷ್ಟೊಂದು ಗಲೀಜಾಗ್ಬಿಟ್ಟಿತ್ತು. ಅದಕ್ಕೆ ಫಸ್ಟ್ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿ ಇನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಇನ್ನು ನಮ್ಮಣ್ಣ ಸ್ವಲ್ಪ ಐಡಿಯಾ ಕೊಟ್ಟರು. ಇದು ಒಂದು ಸ್ಟ್ಯಾಂಡ್ ಇತ್ತು, ಟಿ ವಿ ಸ್ಟ್ಯಾಂಡ್ ಹಳೆಯದಂದರೆ ಸಖತ್ತು ಹಳೆಯದು. ನಾನು ಸ್ಟವ್ ಎಲ್ಲಪ್ಪ ಇಡೋದು, ಈ ಥರ ಕಿಟಿಕಿ ಕಡೆ ಇಟ್ಟರೆ ಮಳೆ ಬಂದ್ರಂತೂ ಸ್ವಲ್ಪ ಮಳೆ ನೀರೆಲ್ಲ ಒಳಗಡೆ ಬರುತ್ತೆ, ಈ ಕಡೆ ಇರೋದಕ್ಕಾಗೋದಿಲ್ಲ, ಫ್ರಿಜ್ ಬೇರೆ ಅಡ್ಡ ಇದೆ, ಹೆಂಗೆ ಮಾಡೋದು ಅಂತೇಳ್ಬಿಟ್ಟು ಇನ್ನು ಹಂಗೆ ನೋಡ್ತಾ ಇದ್ದೆ. ಒಂದು ಅದೇ ಸ್ಟ್ಯಾಂಡ್ ಇತ್ತು ಹಳೇದಲ್ವ, ಅದ್ರ ಜೊತೆಗೆ ಅದ್ರ ಮೇಲೇ ಇಟ್ಕೊಳ್ಳೋ ಥರ ಸ್ವಲ್ಪ ಇದು ಮಾಡಿಕೊಡ್ತಾ ಇದ್ದಾರೆ. ಅದು ಹಿಂದಿನಿಂದ ಸಿಕ್ಸ್ಬೇಕು ಅಲ್ವ ಪೈಪು, ಸ್ವಲ್ಪ ರಿಸ್ಕ್ ಆಯಿತು ಅಲ್ಲಿ. ಇನ್ನು ರಾಕೇಶ್ ಅಂತಿದ್ದಾನೆ, ಇವರು ಕೂಡ ನಮ್ಮ ಚಿಕ್ಕಮ್ಮನ ಮಗನೇ, ಬಂದುಬಿಟ್ಟು ಸ್ವಲ್ಪ ರೆಡಿ ಮಾಡಿಕೊಡ್ತಾ ಇದೆ. ಈ ಥರ ನೋಡಿ ಸ್ವಲ್ಪ ಜಾಗ ಕೂಡ ಸೇವ್ ಆಯಿತು, ಸೇಫ್ಟಿಯಾಗೂ ಕೂಡ ಇರುತ್ತೆ, ಏನು ತೊಂದರೆ ಇಲ್ಲ. ಇನ್ನು ನನ್ನ ಮಗಂದಂತೂ ಭಯನೇ ಇಲ್ಲ ನನಗೆ, ಅವ್ನು ಬರೋದಿಲ್ಲ ಆ ಥರ ಎಲ್ಲ ಒಳಗಡೆನೂ ಕೂಡ. ಅಂದರೆ ನಮ್ಮ ಭಯದಲ್ಲಿ ನಾವು ಇರಬೇಕು, ಮಕ್ಕಳು ಎಷ್ಟೇ ಇದರಲ್ಲಿ ಇರ್ತಾರಂದ್ರೂ ಕೂಡ ನಾವು ಕೇರ್ಲೆಸ್ ಮಾಡಬಾರ್ದು. ಇನ್ನು ಅಡುಗೆ ಆದ ತಕ್ಷಣವೇ ಕೆಳಗಡೆ ಸಿಲಿಂಡ್ರ್ ಆಫ್ ಮಾಡಿಬಿಡ್ತೀನಿ. ಆಮೇಲೆ ಏನಾದರೂ ಮಾಡಬೇಕಂದ್ರೆ ಆನ್ ಮಾಡ್ಕೊಂಡು ಮಾಡೋಣ ಅಂತ ಹೇಳಿ ಸುಮ್ಮನೆ ಆದೆ. ಇನ್ನು ಇಷ್ಟೇ, ಹೆಂಗೋ ಕಿಟಕಿ ಪಕ್ಕ ಇದೆ ಅಲ್ವಾ, ಆರಾಮಾಗಿ ಗಾಳಿ ಬರ್ತಾ ಇರುತ್ತೆ, ಏನೂ ತೊಂದರೆ ಇಲ್ಲ. ಇನ್ನು ಇಲ್ಲಿ ಬಂದು ಇವಾಗ ಪಾತ್ರೆ ತೊಳೆಯೋಕೆ ಸ್ಟಾರ್ಟ್ ಮಾಡಿದೆ. ಅಪ್ಪ ಅವೆಲ್ಲ ತೊಳೆಯೋಷ್ಟೊತ್ತಿಗೆ ಎಷ್ಟೊತ್ತಾಯ್ತು ಅಂದರೆ ತುಂಬ ಒಂಥರ ಕತ್ಲು ಕತ್ಲು ಥರ ಕೂಡ ಆಗಿಬಿಟ್ಟಿತ್ತು, ಅಷ್ಟೊತ್ತು ಟೈಮ್ ಹಿಡೀತು. ಇನ್ನು ಇಷ್ಟೊತ್ತು ಕುತ್ಕೊಂಡು ಪಾತ್ರೆ ಕೂಡ ತೊಳೆದಿರ್ಲಿಲ್ಲ ಅಲ್ವಾ, ಸುಮ್ಮನೆ ಸೊಂಟ ಎಲ್ಲ ಫುಲ್ಲು ನೋವು ಬಂದುಬಿಟ್ಟಿತ್ತು. ಅಷ್ಟೊತ್ತು ತೊಳೆದೆ, ಚೆನ್ನಾಗಿ ವಿಮ್ ಲಿಕ್ವಿಡ್ ಹಾಕ್ಬಿಟ್ಟು ಸ್ವಲ್ಪ ಸ್ಕ್ರಬ್ಬೆಲ್ಲ ಹಾಕಿ ಚೆನ್ನಾಗಿ ತೊಳೆದೆ. ಫಸ್ಟು ನನಗೆ ಸಮಾಧಾನ ಆಗಲಿಲ್ಲ, ಫಸ್ಟು ಫ್ರಿಜ್ಜಲ್ಲಿರೋವೆಲ್ಲ ನೀಟಾಗಿ ತೊಳಿಬೇಕಂತೇಳ್ಬಿಟ್ಟು ಅವನ್ನೇ ಸ್ವಲ್ಪ ತೊಳಿತಾ ಇದ್ದೀನಿ. ಇರುತ್ತಲ್ಲ.
ಇನ್ನು ನಮ್ಮ ಚಿಕ್ಕಮ್ಮರದು ಮನೆಯೆಲ್ಲ ಆಗೋಷ್ಟೊತ್ತಿಗೆ ಒಂದು ವರ್ಷ ಮೇಲೆ ಆಗುತ್ತೆ ಅನಿಸುತ್ತೆ. ಇನ್ನು ಅಷ್ಟರಲ್ಲಿ ನೋಡಬೇಕು, ನಾವು ಅಲ್ಲೇ ಸಟ್ಲಾಗೋ ಪ್ಲ್ಯಾನಿಂಗ್ ಇದೆ. ಇನ್ನು ನಮ್ಮ ಮನೆಯವ್ರದ್ದು ಅದೊಂದು ಸ್ವಲ್ಪ ಹೊಲ ತೋಟ ಇದೆ ಅಲ್ವಾ, ಅದು ಸೇಲ್ ಆದ್ರಂತೂ ಎಲ್ಲಾದರೂ ಇರಬೇಕು ಅಂತ ಪ್ಲ್ಯಾನಿಂಗ್ ಇದೆ. ನನಗೂ ಕೂಡ ಕೆಲ್ಸಕ್ಕೆ ಹೋಗ್ಬೇಕಂತ ನನಗೂ ಅನ್ನಿಸ್ತಾ ಇದೆ. ನಿಜ ಮನೇಲಿ ಅಂತೂ ಇರೋದಕ್ಕೆ ಆಗ್ತಾ ಇಲ್ಲ. ಇನ್ನು ನಮ್ಮ ಗುಂಡ ದೊಡ್ಡನಾದ್ನಲ್ವ, ಎಲ್ಲಾದರೂ ಸ್ವಲ್ಪ ಅಂಗನವಾಡಿಗೆ ಇಲ್ಲ ಗಾರ್ಮೆಂಟ್ಗೆ ಎಲ್ಲಾದರೂ, ಗಾರ್ಮೆಂಟ್ಗೇನು ಹಾಕಲ್ಲ, ಅಂಗನವಾಡಿಗೆ ಎಲ್ಲಾದರೂ ಸ್ವಲ್ಪ ಪರಿಚಯ ಚೆನ್ನಾಗಿ ಮಾಡಿಸ್ಬಿಟ್ಟು, ಇಲ್ಲ ಅತ್ತೆ ನೋಡಿಕೊಂಡ್ರೆ ಅತ್ತೆ ಹತ್ರ ಬಿಡ್ತೀವಿ, ಇಲ್ಲ ಅವ್ರು ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂದರೆ ಬೇರೆ ವ್ಯವಸ್ಥೆ ನೋಡ್ಕೊಂಬಿಟ್ಟು ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಗಾರ್ಮೆಂಟ್ಸಲ್ಲೇ ತುಂಬ ಟಚ್ ಇದೆ, ನನಗೆ ಗಾರ್ಮೆಂಟ್ಸ್ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀನಿ. ಅದರಲ್ಲಿ ನಾನು ಬೆಂಗಳೂರಲ್ಲಿದ್ದಾಗ ಕೂಡ ಜ ಗಾರ್ಮೆಂಟ್ಸ್ ಕೆಲಸಕ್ಕೇ ಹೋಗ್ತಾಯಿದ್ದೆ ಮುಂಚೆ. ಅದಕ್ಕೋಸ್ಕರ ಗಾರ್ಮೆಂಟ್ಸ್ಗೆ ಹೋಗೋಣ. ಇನ್ನು ಅಲ್ಲಿ ನಮ್ಮ ಚಿಕ್ಕಮ್ಮರವರೆಲ್ಲ ಗೊತ್ತಿರೋರು ತುಂಬ ಜನ ಹೋಗ್ತಾ ಇದ್ದಾರೆ, ಅವ್ರ ಜೊತೆಗೆ ಹೋಗೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಅದಕ್ಕೆ ಇವಾಗ ಬಂದುಬಿಟ್ಟು ಇನ್ನು ಸಾಮಾನೆಲ್ಲ ರೂಮ್ಗೆ ಹಾಕಿದ್ದೀನಲ್ವ, ಅಟ್ಲೀಸ್ಟ್ ನಾನು ಊರಿಗೆ ಹೋಗಿ ಒಂದು ತಿಂಗ್ಳು ಎರಡು ತಿಂಗಳಿದ್ರು ಕೂಡ ಭಯ ಇರೋಲ್ಲ. ಅದಕ್ಕೆ ಬೀಗ ಹಾಕ್ಕೊಂಡೋದ್ರೆ ಸೇಫ್ಟಿಯಾಗಿರುತ್ತೆ ಅಂತ ಹೇಳಿ ಇನ್ನು ಚಿಕ್ಕಮ್ಮರು ಆರಾಮ್ಸೆ ಆ ಮನೇಲಿ ಇರ್ತಾರೆ. ಅವರು ವರ್ಷವೂ ಆಗ್ಬೋದು, ಒಂದೂವರೆ ವರ್ಷವೂ ಆಗ್ಬೋದು ಮನೆಯೆಲ್ಲ ಕ್ಲಿಯರ್ ಆಗೋಷ್ಟೊತ್ತಿಗೆ. ಮನೆ ಕಟ್ತೀವಂದರೆ ಸುಮಾರಾಗಿ ಆಗೋದಿಲ್ಲ, ಏನೋ ಕೈಯಲ್ಲಿ ದುಡ್ಡಿದ್ರೆ ಮಾತ್ರ ಬೇಗ ಆಗುತ್ತೆ. ಇನ್ನು ದುಡ್ಡಿಲ್ಲ, ಸ್ವಲ್ಪ ಲೋ ಅಂದರೆ ಅದು ಲೋನ್ ಬರುತ್ತಲ್ವ, ಅದು ಬಿಲ್ ಆಗೋವರೆಗೂ ವೇಟ್ ಮಾಡಬೇಕು, ಹಂಗೆ ಹಿಂಗೆ ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ. ಇನ್ನು ಅದಕ್ಕೋಸ್ಕರ ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ನಮ್ಮ ಕೆಲಸ ನಾವು ಮಾಡ್ಕೊತಾ ಇದ್ದೀವಿ. ಏನಾದರೂ ಅಂಥ ಸ್ಥಿತಿ ಅಂದರೆ ಅಂಥ ಸಿಚುವೇಶನ್ ಬಂದರೆ ನಾವು ಅಲ್ಲೇ ಸಟ್ಲಾಗ್ತೀವಿ ಅಂದರೆ ಇನ್ನು ಇದೆಲ್ಲ ತೊಗೊಂಡು ಅಲ್ಲಿಗೆ ಶಿಫ್ಟ್ ಆಗ್ತೀವಿ. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಆದಷ್ಟು ಬೇಗ ಎಲ್ರ ಜೊತೆಗಿರ್ಬೇಕಂತ ನನಗೆ ಆಸೆ. ಅದು ಏನಾಗುತ್ತೋ ಗೊತ್ತಿಲ್ಲಪ್ಪ. ನಾನು ತುಂಬ ಆಸೆ ಪಡ್ತಾಯಿದ್ದೀನಿ. ಒಂದೊಂದು ಸತಿ ಏನಂದರೆ ತುಂಬ ಆಸೆ ಪಟ್ಟರೆ ಆ ಕೆಲಸನೇ ನೆರವೇರಲ್ಲ ಅಂತ ಹೇಳ್ತಾರೆ. ನನ್ನ ಲೈಫಲ್ಲೂ ಅಷ್ಟೇ, ನಾನು ಏನು ಜಾಸ್ತಿ ಇಷ್ಟಪಡ್ತೀನೋ ಅದು ಬೇಗನೆ ಆಗೋದಿಲ್ಲ ಕೆಲಸ. ಅದಕ್ಕೆ ಏನು ಅಂದ್ಕೊಳ್ಳೋದಕ್ಕೆ ಹೋಗೋದೇ ಹೋಗೋದೇ ಇಲ್ಲ ನಾನು. ನೋಡೋಣ, ದೇವರಿದ್ದಾರೆ, ಒಳ್ಳೆ ಟೈಮ್ ಬರುತ್ತೆ, ಒಳ್ಳೆ ಟೈಮ್ ಬರೋವರೆಗೂ ಕಾಯಬೇಕು, ಏನು ಆ ಥರ ಪಡಬಾರ್ದು ಅನ್ನೋ ಒಂದು ಇದರಲ್ಲಿ ಸುಮ್ಮನೆ ಇರ್ತೀನಿ ಅಷ್ಟೇ. ಇಲ್ಲಿ ನನ್ನ ಮಗನಿಗಂತೂ ಈ ಊರಿಗೆ ಬಂದ ತಕ್ಷಣವೇ ಅಲ್ಲಿ ಪಪ್ಪ ಪಪ್ಪ ಸಾಕು, ಮಾಮ ಬೇಕು, ಮಾಮ ಹತ್ರ ಹೋಗೋಣ ಅಮ್ಮ ಅಂತ ಹೇಳ್ತಾ ಇದ್ದ. ಅಜ್ಜಿ ಬೇಕು, ತಾತ ಬೇಕು ಅಂತ. ಇಲ್ಲಿಗೆ ಬಂದ ತಕ್ಷಣ ಆಗಲೇ ಅಜ್ಜಿ ಬೇಡ, ತಾತ ಬೇಡ, ಮಾಮ ಬೇಡ, ಪಪ್ಪ ಬೇಕು, ಪಪ್ಪನ ಹತ್ರ ಹೋಗೋಣ ಅಂತೇಳ್ಬಿಟ್ಟು ಬರೀ ಅದನ್ನೇ ಹೇಳ್ಕೊಂಡು ಸುಮ್ಮನೆ ಓಡಾಡ್ತಾ ಇದ್ದ ಆ ಕಡೆ ಈ ಕಡೆ ಎಲ್ಲ. ಇನ್ನು ಫ್ರಿಜ್ನಾವೆಲ್ಲ ತೊಳೆದ್ಬಿಟ್ಟು ಇಟ್ಟೆ. ಇನ್ನು ಪಾತ್ರೆ ಸಾಮಾನಂತೂ ಜಾಸ್ತಿ ಇತ್ತು, ಅದು ಕೂಡ ಎಲ್ಲ ತೊಳೆಯೋಣ ಅಂತೇಳ್ಬಿಟ್ಟು ಫಸ್ಟ್ ಅದೆಲ್ಲ ತೊಳೆದು ಆಮೇಲೆ ಪಾತ್ರೆ ಎಲ್ಲ ತೊಳೆದೆ. ನೋಡ್ತಾ ಇರ್ಬೋದು, ಇಷ್ಟು ಪಾತ್ರೆ ತೊಳೆಯೋಷ್ಟೊತ್ತಿಗೆ ಟೈಮ್ ಎಷ್ಟಾಗಿತ್ತು ಗೊತ್ತಾ? ಆಗಲೇ ಸ್ವಲ್ಪ ತುಂಬ ಕತ್ಲು ಕೂಡ ಆಗಿತ್ತು. ಏನಂದರೆ ಇವಾಗ ಒಂದು ಏಳು ಗಂಟೆ ಆದರೂ ಕೂಡ ಸ್ವಲ್ಪ ಚೆನ್ನಾಗಿ ಬೆಳಕಿರುತ್ತಲ್ಲ, ಹೆಂಗೋ ಏನೂ ಅನಿಸೋದಿಲ್ಲ. ಒಂದು ಏಳುವರೆವರೆಗೂ ಬೆ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ. ಇನ್ನು ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆ ಸುಸ್ತಾಯಿತು. ಇನ್ನು ಚಿಕ್ಕಮ್ಮ ಬಂದು ಬಿಸಿ ಮುದ್ದೆ, ಪಪ್ಪು ಅಂದರೆ ಮಸ್ಸೊಪ್ಪು ಮಾಡಿತ್ತು. ಮಸ್ಸೊಪ್ಪು ಸೊಪ್ಪೆಲ್ಲ ಹಾಕ್ಬಿಟ್ಟು ಮಸ್ಸೊಪ್ಪು ಮತ್ತು ಅನ್ನ, ಒಬ್ಬಟ್ಟು ಸಾರು ಇತ್ತಂತೆ. ಒಬ್ಬಟ್ಟು ಸಾಂಬಾರು ಕೂಡ ಬಿಸಿ ಮಾಡಿ ಫಸ್ಟ್ ಅವ್ನಿಗೆ ಊಟ ಮಾಡಿಸ್ಬಾ, ಅವ್ನು ಯಾವಾಗ ಊಟ ಮಾಡಿದ್ನೇನೋ ಅಂತ ಹೇಳ್ತು. ಅವನು ಕೂಡ ಮಮ್ಮು ಬೇಕು ಅಂತ ಹೇಳ್ತಾ ಇದ್ನ. ಸರಿ ಬಿಡು ಅಂತ ಹೇಳ್ಬಿಟ್ಟು ಬಿಸಿ ಮುದ್ದೆ ತಿನ್ಸೋಣ ಅಂತ ಇನ್ನು ತಿನ್ನಿಸಿದ್ವಿ. ಇನ್ನು ಊಟ ಕೂಡ ಆಯಿತು. ಇನ್ನು ಊಟ ಆದಮೇಲೆ ಫ್ರಿಜ್ಜೆಲ್ಲ ಕ್ಲೀನ್ ಆಯ್ತಲ್ವ, ಇನ್ನು ಬಾಕ್ಸ್ಗೆಲ್ಲ ತರಕಾರಿ ತಂದಿದ್ನಲ್ವ, ಆ ತರಕಾರಿ ಎಲ್ಲ ತೆಗೆದ್ಬಿಟ್ಟು ಇವಾಗ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಎಲ್ಲ ಜೋಡಿಸ್ಬಿಟ್ಟು ಸ್ವಲ್ಪ ಬೇಳೆಕಾಳು, ಅಲಸಂದಿ ಕಾಳು, ಮತ್ತು ಹೆಸ್ರು ಕಾಳು ಅವೆಲ್ಲ ಕೂಡ ಇದ್ದು, ಸ್ವಲ್ಪ ಸಾಂಬ ಖಾರದ ಪುಡಿ, ಸಾಂಬಾರದ ಪುಡಿ ಕೂಡ ಎಲ್ಲ ಇತ್ತು. ಅದನ್ನೆಲ್ಲ ಕೂಡ ಫ್ರಿಜ್ಜಲ್ಲೇ ನೀಟಾಗಿ ಇಡೋಣ ಅಂತೇಳ್ಬಿಟ್ಟು ಇವಾಗೆಲ್ಲ ಜೋಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಎಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಫ್ರೆಂಡ್ಸ್ ನನಗೆ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.